ಮನದಿ ಸಂಕಲ್ಪಿಸಿ ಇನನಿಂದ ಛಾಯೆಯು, ಮನದಿ ಸಂಕಲ್ಪಿಸೆ ಇನನಿಂದ ಛಾಯೆಯು, ಇನನಿಂದ ಛಾಯೆಯು ಜನಿಸಿದ ಸುಕುಮಾರನು, ಜನಿಸಿದ ಸುಕುಮಾರನು ಶನಿಯೆಂಬ ನಾಮದಿ, ಶನಿಯೆಂಬ ನಾಮದಿ ದಿನ ದಿನ ಬೆಳೆದನು, ಕರ್ಮಗ್ರಹಪತಿಯಾದನು.
ಛಾಯಾ ಮಾರ್ತಂಡ ಸಂಭೂತಂ ಶನಿ ಜಗನ್ನಿಯಾಮಕನಾಗಿರುವಂತಹ ಲೋಕಪಾಲಕ ಆ ಶ್ರೀಮನ್ನಾರಾಯಣನ ಮನಸ್ಸಂಕಲ್ಪದಂತೆ ಜಗಚ್ಚಕ್ಷುವಾಗಿರುವಂತಹ ಕರ್ಮಸಾಕ್ಷಿ ಸೂರ್ಯದೇವನಿಂದ ಛಾಯೆಯಲ್ಲಿ ಜನ್ಮವನ್ನ ತಳೆದವ.
ಹ್ಮ್ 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 ಹ್ಮ್
ಕಾರಣ ಈ ಲೋಕದಲ್ಲಿ ಉಂಟಾಗುತ್ತಿರುವಂತಹ ಧರ್ಮಗ್ಲಾನಿಯನ್ನ ಮನಗಂಡು ಧರ್ಮ ಜಾಗೃತಿಯನ್ನುಂಟು ಮಾಡಬೇಕು, ಜನರಲ್ಲಿ ಭಯವನ್ನು ಹುಟ್ಟಿಸಬೇಕು ಎನ್ನುವ ಕಾರಣಕ್ಕಾಗಿ ಛಾಯಾ ನಂದನನಾಗಿ ಜನ್ಮ ತಳೆದವನೇ ಈ ಶನಿ.
ಹ್ಮ್ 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 ಹ್ಮ್
ಜಾತಕರನ್ನ ಕಾಣುವುದರ ಮೂಲಕವಾಗಿ ದ್ವಾದಶ ರೀತಿಯ ಯಾರು ಜಾತಕದಲ್ಲಿ ಶನಿ ಪ್ರವೇಶಕ್ಕೆ ಅರ್ಹರಾಗಿದ್ದಾರೋ ಅಂಥವರನ್ನ ಕಂಡು ಕಾಡುವುದು ಈ ಶನಿಗೆ ಭಗವಂತ ನಿರ್ವಹಿಸಬೇಕು ಎನ್ನುವುದಾಗಿ ನಿರೂಪಿಸಿದ ಕಾರ್ಯ.
ಹ್ಮ್ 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 ಹ್ಮ್
ಆ ಕಾರಣಕ್ಕಾಗಿ ಹುಟ್ಟಿದ ಮರುಕ್ಷಣದಲ್ಲಿ ನೆಟ್ಟ ನೋಟದಿಂದ ನನ್ನಪ್ಪ ಸೂರ್ಯದೇವನನ್ನ ಕಂಡಾಗ ಆ ಸೂರ್ಯನಿಗೆ ಕುಷ್ಠರೋಗ ಪ್ರಾಪ್ತವಾಯಿತು.
ಹ್ಮ್ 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 ಹ
ಸಾರಥಿ ಹೆಳವನಾಗಿ ಹೋದ, ಕುದುರೆಯ ಕಣ್ಣುಗಳು ಮಂಜಾಗಿ ಹೋದವು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲವೂ ಈ ಶನಿಯ ಕ್ರೂರ ದೃಷ್ಟಿಗೆ ದ್ಯೋತಕ ಎನ್ನುವುದಾಗಿ ಲೋಕ ಕೊಂಡಾಡಿತು.
ಹ್ಮ್ ಹ್ಮ್
ಹಾಗಾದರೆ ಶ್ರೀಹರಿಯ ನಿರೂಪದಂತೆ ಕಾರ್ಯೋನ್ಮುಖನಾಗಬೇಕು, ಜನರಲ್ಲಿ ಭಯವನ್ನು ಹುಟ್ಟಿಸುವುದರ ಮೂಲಕವಾಗಿ ಧರ್ಮ ಜಾಗೃತಿಯನ್ನುಂಟು ಮಾಡಬೇಕು.
ಹ್ಮ್ ಹ್ಮ್
ಅದಾಗಬೇಕು ಅಂತಾದರೆ ಒಬ್ಬ ಪ್ರತಿಷ್ಠಿತನನ್ನೇ ಮೊದಲಾಗಿ ಕಾಡಬೇಕು.
ಹ್ಮ್
ಹೋಗಿ ಆ ಹರಿ!
ಸಿರಿಯ ರಸನ ಬಳಿ ಸರಿಯಲಾರನು, ಸಿರಿಯ ರಸನ ಬಳಿ ಸರಿಯಲಾರನು, ಈಗ ಹರನ ಕಾಣುವೆ ಎನ್ನುತ್ತ, ಈಗ ಹರನ ಕಾಣುವೆ ಎನ್ನುತ್ತ ಪರಮ ಉಲ್ಲಾಸದಿ ತರಣಿಗೆ ನಡೆದನು ಮೈಮನದ ತಂದ್ರಿಗೆ.
ಯಾರನ್ನ ಕಾಣುವುದು ಅಲ್ಲ, ಯಾರನ್ನ ಕಾಡುವುದು ಎನ್ನುವುದಾಗಿ ಆಲೋಚಿಸುತ್ತಾ ಇರುವ ಹಾಗೆ ನನ್ನ ಸೃಷ್ಟಿಗೆ ಕಾರಣೀಕರ್ತನಾದಂತಹ ಆ ಲೋಕಪಾಲಕನಾದಂತಹ ಹರಿ ಹೋಗಿ ಸಿರಿ ಅರಸನನ್ನ ಕಾಣದೆ ಆಗದು.
ಹ್ಮ್ ಹ್ಮ್
ನನ್ನ ಜನ್ಮಕ್ಕೆ ಕಾರಣೀಕರ್ತನಾದಂತಹ ಹರಿಯನ್ನ ಕಾಣುವುದು, ಆಮೇಲೆ ಕಾಡುವುದು ವಿಹಿತವಾದಂತಹ ಕಾರ್ಯ ಅಲ್ಲವೇ ಅಲ್ಲ.
ಹ್ಮ್ ಹ್ಮ್
ಇನ್ಯಾರಿದ್ದಾರೆ ಎನ್ನುವುದಾಗಿ ಆಲೋಚಿಸುತ್ತಾ ಇರುವ ಹಾಗೆ ಕಡೆಯ ದಿಕ್ಕಿನ ಒಡೆಯ ಲಯಕರ್ತೃವಾಗಿರುವಂತಹ ಹರನಿದ್ದಾನೆ.
ಹ್ಮ್ ಹ ಹ್ಮ್
ಹಾಗಾಗಿ ಈ ಶನಿಯ ಪ್ರಭಾವ ಏನು ಎನ್ನುವುದನ್ನು ಲೋಕ ತಿಳಿಯಬೇಕು ಅಂತಾದರೆ ನನ್ನ ಪ್ರಯಾಣ ಈಗ ರಜತಗಿರಿಗೆ.
ಹ್ಮ್ ಇತರ ಜೋತಾದ್ರಿಯೊಳಗೊಂದಿನ ಕೃತಿವಾಸ ಪ್ರದೋಷ ಕಾಲದಿ ಮಾತೆ ತಾಂಡವ ಕೈಯುತೀತ ಮೋದದೀತ ಆ ತಥಿಂ ತಕ ದಿನ ಧಿಂ ತಥಿಂ ತಕ ದಿನ ಧಿಂ ತಥಿಂ ತಕ ಧೀಮಿ ತಕ ಛನು ತಕ ಧೀಮಿ ತಕ ಛನು ತಕ ಧೀಮಿ ತಕ ಛನು ತಕ ಧೀಮಿ ತಕ ಛನು ತಥಿಂ ತಕ ದಿನದಿ ತಥಿಂ ತಕ ದಿನದಿ ತಥಿಂ ತಕ ತಕಿಟ ತಕಿಟ ತಕ ತಕಿಟ ತಕಿಟ ತಕ ತಕಿಟ ತಕ ತಕಿಟ ತಕಿಟ ತಕ ತಕಿಟ ತಥಿಂ ತಕ ದಿನದಿ ತಥಿಂ ತಕ ದಿನದಿ ತಥಿಂ ತಕ. ಓಂ ನಮಃ ಶಿವಾಯ. ಆ ತದಿನ ತದಿನದಿ ತದಿನ ತದಿನದಿ ತೀರ್ಥಕ ದಿನದಿ ತೀರ್ಥಕ ದಿನದಿ ತೀರ್ಥಕ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ. ತೀರ್ಥಕ ದಿನದಿ ತೀರ್ಥಕ ದಿನದಿ ತೀರ್ಥಕ. ಓಂ ನಮಃ ಶಿವಾಯ. ಓಂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ತೀರ್ಥಕ ದಿನದಿ ತೀರ್ಥಕ ದಿನದಿ ತೀರ್ಥಕ ದಿನ. ಓಂ ನಮಃ ಶಿವಾಯ. ಓಂ ತೀರ್ಥಕ ದಿನದಿ ತೀರ್ಥಕ ದಿನದಿ ತೀರ್ಥಕ ದಿನ. ಓಂ.
ಒಂದು ದಿನ ಉಜ್ಜಯಿನಿಯೋಳು ಒಂದು ದಿನ ಉಜ್ಜಯಿನಿಯೋಳು ನೃಪ ಚಂದ್ರಧರನಂ ವಿಕ್ರಮಾರ್ಕನೋ. ವಂದಿ ಮಾಗಧ ಪಂಡಿತೋತ್ತಮರಿಂದ ಕೂಡಿ ವಂದಿ ಮಾಗಧ ಪಂಡಿತೋತ್ತಮರಿಂದ ಕೂಡಿ.
ಪರಮ ಪಾವನವಾದಂತಹ ಈ ಉಜ್ಜಯಿನಿಯ
ಪುಣ್ಯ ಸಿಂಹಾಸನವನ್ನ ಏರುವಂತಹ ಒಂದು ಅರ್ಹತೆ ಒದಗಿ ಬರ್ತದಂತಾದ್ರೆ ಜನ್ಮ ಜನ್ಮಾಂತರದಲ್ಲಿ ಮಾಡಿದಂತಹ ಪುಣ್ಯದ ವಿಶೇಷ ಅಲ್ಲದೆ ಇನ್ನೇನು ಹೇಳಿ.
ಹ್ಮ್ ಹಾ
ಹಿರಿಯವರಿಂದ ಬಂದ ಅಧಿಕಾರಕ್ಕೆ ಎಲ್ಲಿ ನಿಂತು ಲೋಪದೋಷಗಳಾಗದೇ ಇದ್ದ ಹಾಗೆ ಈ ನಾಡನ್ನ ಪಾಲಿಸಿಕೊಂಡು ಬಂದೆ.
ಹ್ಮ್ ಹಾ
ಆಡುವುದು ಸತ್ಯ, ಆಚರಿಸುವುದು ಧರ್ಮ, ಆರಾಧಿಸುವುದು ಭಗವಂತನನ್ನ.
ಹ್ಮ್
ಆ ಕಾರಣದಿಂದಲಾಗಿ ಈ ಉಜ್ಜಯಿನಿಯಲ್ಲಿ ಧರ್ಮ ಎನ್ನುವುದು ಸುಭೀಕ್ಷೆಯಿಂದಲೇ ತುಂಬಿ ತುಳುಕಾಡುತ್ತಲಿದೆ.
ಹಾ
ರಾಜಕೀಯ ವಿಷಯದಲ್ಲಿ ಸಕಾಲದಲ್ಲಿ ಸರಿಯಾದಂತಹ ಸೂಚನೆಯನ್ನು ಕೊಡುವುದಕ್ಕೆ ಚತುರಮತಿಯಾದಂತಹ ಸಚಿವ ಭಟ್ಟಿಯ ಪೂರ್ಣ ಸಹಕಾರ ನನ್ನ ಪಾಲಿಗೆ ಒದಗಿ ಬಂತು.
ಹ್ಮ್
ನ್ಯಾಯ ತೀರ್ಮಾನವನ್ನು ಒದಗಿಸುವುದಕ್ಕಾಗಿ ಈ ವಿಕ್ರಮಾದಿತ್ಯನಿಗೆ ಮಯೂರಾಸನದ ಬಲವೂ ಸಿಕ್ಕಿತು.
ಹ್ಮ್
ಇನ್ನೂ ಸತ್ಕುಲ ಪ್ರಸೂತೆಯಾದಂತಹ ಪ್ರಭಾವತಿ ಎನ್ನುವವಳನ್ನ ಮದುವೆಯಾಗಿ ಸುಖ ದಾಂಪತ್ಯದ ಬದುಕನ್ನ ಸಾಗಿಸುತ್ತಾ ಬಂದವನು ನಾನು.
ಹ್ಮ್
ಅರಸನಾದವ ಓಲಗ ಚಾವಡಿಯನ್ನ ಯಾಕಾಗಿ ಸೇರುತ್ತಾನೆ?
ಹ್ಮ್
ತನ್ನನ್ನು ತಾನು ಪ್ರದರ್ಶಿಸಿಕೊಳ್ಳುವುದಕ್ಕಲ್ವಲ್ಲ, ಬದಲಾಗಿ ರಾಜಕೀಯವಾದಂತಹ ಸಮಸ್ಯೆಯನ್ನ ಹೋಗಲಾಡಿಸುವುದಕ್ಕೆನ್ನುವುದನ್ನ ಯಾವ ದೊರೆಯೂ ತನ್ನ ಬದುಕಿನಲ್ಲಿ ಮರೆಯಲೇಬಾರದು.
ಹಾ ಹ್ಮ್
ಎಂದಿನಂತೆ ಓಲಗವನ್ನ ಸೇರಿದ್ದೇನೆ, ಸಿಂಹಾಸನವನ್ನ ಏರಿದ್ದೇನೆ. ವಿಶೇಷ ಬಂದಿತ್ತು ನೋಡೋಣ.
ಅನಿತರಲಿ ಕಾ.